ಎಲ್ರಿಗೂ ನಮಸ್ಕಾರ, ನೀವು ನೋಡ್ತಿದ್ದೀರಾ Sagar update channel. So ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತಂದ್ರೆ, ಸೊ ಯಾರೆಲ್ಲ ಫೇಸ್ಬುಕ್ ನ ಯೂಸ್ ಮಾಡ್ತಿದ್ದೀರಾ, ಸೊ ನೀವು ಟ್ವೆಂಟಿ ಫೋರ್ ಅವರ್ಸ್ ಕೂಡ ನೀವು ಫೇಸ್ಬುಕ್ ನಲ್ಲಿ ಆನ್ಲೈನ್ ಅಲ್ಲಿ ಇದ್ರು ಕೂಡ ನೀವು ಯಾರಿಗೂ ಶೋ ಆಗಲ್ಲ. ಸೊ ಆ ರೀತಿ ಆಕ್ಟಿವ್ ಸ್ಟೇಟಸ್ ನ ನೀವು ಇನ್ಆಕ್ಟಿವ್ ನ ಮಾಡ್ಕೊಳ್ಬಹುದು. ಸೊ ಫೇಸ್ಬುಕ್ ಅಲ್ಲಿ ನೀವು ಟ್ವೆಂಟಿ ಫೋರ್ ಅವರ್ಸ್ ಆನ್ಲೈನ್ ಇದ್ರು ಕೂಡ ಅದು ಆಫ್ಲೈನ್ ಅಂತ ಶೋ ಆಗ್ಬೇಕಪ್ಪ ಅಂತಂದ್ರೆ, ಸೊ ನಾನ್ ಹೇಳೋ ಈ ಒಂದು ಸೆಟ್ಟಿಂಗ್ಸ್ ನ ನೀವು ನಿಮ್ಮ ಒಂದು ಫೋನ್ ಅಲ್ಲಿ ಆನ್ ಮಾಡ್ಕೊಳ್ಳಿ. ಸೊ ಅದು ಹೇಗೆ ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ನೀವೇನಾದ್ರೂ ಫಸ್ಟ್ ಟೈಮ್ ಚಾನಲ್ಗೆ ವಿಸಿಟ್ ಆಗ್ತಿದ್ರೆ ಸೊ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಫಸ್ಟ್ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ನೀವು ನಿಮ್ಮ ಒಂದು ಫೋನ್ ಅಲ್ಲಿ ಇರ್ತಕ್ಕಂತ ಫೇಸ್ಬುಕ್ ಆಪ್ ನ ನೀವು ಓಪನ್ ನ ಮಾಡ್ಕೊಳ್ಳಿ. ಸೊ ಫೇಸ್ಬುಕ್ ಆಪ್ ನ ಓಪನ್ ಮಾಡ್ಕೊಂಡ ನಂತರ ನೋಡ್ಕೊಳ್ಳಿ, ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ಆನ್ಲೈನ್ ಅಲ್ಲಿ ಇದ್ರು ಕೂಡ ನೀವು ಆಫ್ಲೈನ್ ಸೆಟ್ ಮಾಡ್ಕೊಳ್ಳೋದು ಹೆಂಗಪ್ಪ ಅಂತಂದ್ರೆ, ಸೊ ಇಲ್ಲಿ ಮೇಲೆ ತ್ರೀ ಡಾಟ್ಸ್ ಶೋ ಆಗ್ತೈತೆ ಅಲ್ವಾ, ಈ ಒಂದು ತ್ರೀ ಡಾಟ್ಸ್ ಮೇಲೆ ನೀವು ಕ್ಲಿಕ್ ನ ಮಾಡ್ಕೊಂಡ ನಂತರ ಮತ್ತೆ ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಇಲ್ಲೇನ್ ಮಾಡ್ಬೇಕು ಅಂತಂದ್ರೆ, ಸೊ ಹಂಗೆ ಕೆಳಗಡೆ ನೀವು ಸ್ಕ್ರೋಲ್ ನ ಮಾಡ್ಕೊಂಡ್ ಬರ್ಬೇಕು. ಸೊ ಕೆಳಗಡೆ ಸ್ಕ್ರೋಲ್ ನ ಮಾಡ್ಕೊಂಡ್ ಬಂದ ನಂತರ ನೋಡ್ಕೊಳ್ಳಿ, ಸೆಟ್ಟಿಂಗ್ಸ್ ಅಂಡ್ ಪ್ರೈವಸಿ ಅಂತ ಒಂದು ಆಪ್ಷನ್ ಶೋ ಆಗ್ತೈತೆ ಅಲ್ವಾ ಇಲ್ಲಿ. ಈ ಒಂದು ಸೆಟ್ಟಿಂಗ್ಸ್ ಅಂಡ್ ಪ್ರೈವಸಿ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ಮತ್ತೆ ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ಕೊಳ್ಳಿ, ಮೇಲೆ ಮತ್ತೆ ಇಲ್ಲಿ ಸೆಟ್ಟಿಂಗ್ಸ್ ಅಂತೇಳಿ ಮತ್ತೆ ಒಂದು ಆಪ್ಷನ್ ಶೋ ಆಗ್ತೈತೆ ಅಲ್ವಾ, ಈ ಒಂದು ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ ನ ಮಾಡ್ಕೋಬೇಕು. ಸೊ ಆ ಒಂದು ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ ನ ಮಾಡ್ಕೊಂಡ ನಂತರ ಹಂಗೆ ಕೆಳಗಡೆ ನೀವು ಸ್ಕ್ರೋಲ್ ನ ಮಾಡ್ಕೊಂಡ್ ಬರ್ಬೇಕು. ಸೊ ಹಂಗೆ ಕೆಳಗಡೆ ಸ್ಕ್ರೋಲ್ ನ ಮಾಡ್ಕೊಂಡ್ ಬಂದ ನಂತರ ನೋಡ್ಕೊಳ್ಳಿ, ಇಲ್ಲಿ ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ಇಲ್ಲಿ ಆಡಿಯನ್ಸ್ ಅಂಡ್ ವಿಸಿಬಿಲಿಟಿ ಅಂತ ಶೋ ಆಗ್ತೈತೆ ಅಲ್ವಾ ಇಲ್ಲಿ. ಸೊ ಅದ್ರ ಕೆಳಗಡೆನೆ ನೋಡ್ಕೊಳ್ಳಿ, profile and tagging blocking active status ಅಂತಿದೆ ಅಲ್ವಾ. ಸೊ ಇಲ್ಲೇನ್ ಮಾಡ್ಬೇಕಪ್ಪ ಅಂತಂದ್ರೆ, ನೀವು ಫೇಸ್ಬುಕ್ ಅಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಕೂಡ ನೀವು ಆನ್ಲೈನ್ ಅಲ್ಲಿ ಇದ್ರು ಸೊ ಯಾರಿಗೂ ಶೋ ಆಗ್ಬಾರ್ದಪ್ಪ ಅಂತಂದ್ರೆ, ನೀವು ಯೂಸ್ ಮಾಡ್ತಿದ್ರು ಕೂಡ ಶೋ ಆಗ್ಬಾರ್ದು ಅಂತಂದ್ರೆ, ಇಲ್ಲಿ ಆಕ್ಟಿವ್ ಸ್ಟೇಟಸ್ ಅಂತ ಶೋ ಆಗ್ತೈತೆ ಅಲ್ವಾ. ಸೊ ಇದು ಬಂದ್ಬಿಟ್ಟು ಇದ್ರ ಮೇಲೆ ನೀವು ಕ್ಲಿಕ್ ನ ಮಾಡ್ಕೊಂಡ ನಂತರ show when you are active ಅಂತ ಹೇಳಿ ಇಲ್ಲಿ ಶೋ ಆಗುತ್ತೆ. ಸೊ ಇದೇನಾಗಿರುತ್ತೆ, ಇದು ಆನ್ ಆಗಿರುತ್ತೆ. ಸೊ ಇದು ಆನ್ ಇದ್ರೆ ನೀವು ಫೇಸ್ಬುಕ್ ಅಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ನೀವು ಆನ್ಲೈನ್ ಇದ್ರು ಕೂಡ ಅದು ಸೊ ಆನ್ಲೈನ್ ಅಂತಾನೆ ಶೋ ಆಗುತ್ತೆ. ಇದನ್ನ ಆಫ್ಲೈನ್ ಮಾಡ್ಕೊಳ್ಳೋದು ಹೆಂಗಪ್ಪ ಅಂತಂದ್ರೆ ಸಿಂಪಲ್, ಇದನ್ನ ಬಂದ್ಬಿಟ್ಟು ನೀವು ಆಫ್ ನ ಮಾಡ್ಕೊಳ್ಳಿ. ಸೊ ಇಲ್ಲಿ ಏನ್ ಕೇಳುತ್ತೆ ಅಂದ್ರೆ turn off active status ಅಂತ ಕೇಳುತ್ತೆ. ಇಲ್ಲಿ ನೋಡ್ಕೊಳ್ಳಿ ಕೆಳಗಡೆ, you want be able to see when your friends and connections are active, recently active or in chat with you ಅಂತ ಕೇಳುತ್ತೆ. ಸೊ ನೀವೇನಾದ್ರೂ ಅದನ್ನ ಇನ್ಆಕ್ಟಿವ್ ಅಂದ್ರೆ ಆಫ್ಲೈನ್ ಮಾಡ್ಕೊಳ್ತೀರ ಅಂತಂದ್ರೆ ನಿಮ್ ಫ್ರೆಂಡ್ಸ್ ಇರೋದು ಕೂಡ ನಿಮ್ಗೆ ಶೋ ಆಗಲ್ಲ, ಮತ್ತೆ ಯಾರಾದ್ರೂ ಬಂದ್ಬಿಟ್ಟು ನೀವು ಆನ್ಲೈನ್ ಆನ್ಲೈನ್ ನಲ್ಲಿ ಇದ್ದೀರಾ ಫೇಸ್ಬುಕ್ ಅಲ್ಲಿ ಅಂತಾನು ಅದು ಶೋ ಆಗಲ್ಲ. ಸೊ ನೀವು ಆಫ್ ಮಾಡ್ಕೊಳ್ತೀರಾ ಅಂತ ಕೇಳ್ತೈತೆ. ಇಲ್ಲಿ ಟರ್ನ್ ಆಫ್ ನ ಕೊಟ್ಕೊಳ್ಳಿ. ಸೊ ಟರ್ನ್ ಆಫ್ ಕೊಟ್ಕೊಂಡ್ರೆ ನೀವು twenty four hours Facebook use ಮಾಡಿದ್ರು ಸೊ ಅದು ಆಫ್ಲೈನ್ ಅಂತಾನೆ ಶೋ ಆಗುತ್ತೆ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರ್, ಕಾಮೆಂಟ್ ಹಂಗೆ ಸಬ್ಸ್ಕ್ರೈಬ್ ಮಾಡ್ಬಿಡಿ.